ಸರ್, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತ ಎದುರಿಗೆ ಬಾಬಾ ಸಾಹೇಬ್ ಫೋಟೋ ಹಿಡ್ಕೊಂಡು ಧರಣಿ ಮಾಡ್ತಾ ಇದಾರೆ, ಯಾಕಂತ ಕೇಳ್ಬೋದಾ?
ಸುಮಾರು ಒಂದು ನೂರ ಆರು ದಿನಗಳಿಂದ ನಾವು ಇಲ್ಲಿ ಪ್ರತಿಭಟನೆಯ ನಿರತರು. ಮೆಡಿಕಲ್ ಕಾಲೇಜ್ ಬೇಕು, ವಿಜಯಪುರ ಜಿಲ್ಲೆಗೆ ಒಂದು ವೈದ್ಯಕೀಯ ಕಾಲೇಜ್ ಪ್ರಾರಂಭ ಆಗ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಹೋರಾಟವನ್ನು ಮಾಡ್ತಾ ಇದ್ವಿ. ಆದ್ರೆ ಈ ಹೋರಾಟವನ್ನ ಹತ್ತಿಕ್ಕುವ ಉದ್ದೇಶದಿಂದ ಪಟ್ಟಭದ್ರ ಹಿತಾಸಕ್ತಿಗಳು ಏನಪ್ಪಾ ಅಂತಂದ್ರೆ ಈ ಹೋರಾಟಗಾರರನ್ನ ಆ ಅರೆಸ್ಟ್ ಮಾಡೋದ್ರ ಮುಖಾಂತರ ಸಾಂಕೇತಿಕವಾಗಿ ಧರಣಿ ಮಾಡುವ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಸಣ್ಣ ಅಚಾತುರ್ಯದಿಂದ ಇವ್ರು ಏನಪ್ಪಾ ಅಂತಾರೆ ಇಡೀ ಹೋರಾಟದ ಟೆಂಟ್ ಅನ್ನ ಮಧ್ಯರಾತ್ರಿ ಬಂದು ಅಲ್ಲಿರ್ತಕ್ಕಂಥ ಸಾಮಾನುಗಳನ್ನ ಕಿತ್ಕೊಂಡು ಹೋಗಿ, ಟೆಂಟ್ ಅನ್ನ ಕಿತ್ಕೊಂಡು ಹೋಗಿ ಎಲ್ಲಿ ಒಗ್ದಿದಾರೋ ಗೊತ್ತಿಲ್ಲ, ಯಾವ ಚರಂಡಿ ಬಿಸಾಕಿದ್ದಾರೋ ಗೊತ್ತಿಲ್ಲ. ಆ ರೀತಿ ಮಾಡೋದ್ರ ಮುಖಾಂತರ ಒಂದು ಜನ ಹೋರಾಟವನ್ನ ಹತ್ತಿಕ್ಕುವ ಕೆಲಸ ಮಾಡಿದ್ದಾರೆ. ಎಲ್ಲ ಜನರು ಕೂಡ್ಕೊಂಡು ಇಲ್ಲಿ ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಒಂದು ನೂರ ಆರು ದಿನಗಳ ಕಾಲ ಸುದೀರ್ಘ ಹೋರಾಟ ನಡೆಸಿರ್ತಕ್ಕಂಥ ವಿಜಯಪುರದ ಒಂದು ಐತಿಹಾಸಿಕ ಹೋರಾಟವನ್ನ ಹತ್ತಿಕ್ಕುವ, ಜನರ ಹೋರಾಟವನ್ನ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಇದನ್ನ ಕೂಡಲೇ ಈ ಹೋರಾಟಗಾರರ ಕ್ಷಮೆ ಯಾಚಿಸಬೇಕು ಮತ್ತು ಹಿರಿಯರನ್ನ ಬಂಧಿಸಿದ್ದಾರೆ. ಆ ಬಂಧಿಸಿರ್ತಕ್ಕಂಥದ್ದು ಕೂಡ ಕ್ರಮ ಖಂಡನೀಯ. ಕೂಡಲೇ ಅವ್ರನ್ನ ಏನಪ್ಪಾ ಅಂತಂದ್ರೆ ಬಿಡುಗಡೆಗೊಳಿಸಬೇಕು ಮತ್ತು ಹೋರಾಟಗಾರರು ಒಂದು ಕಡೆ ಕುಳಿತುಕೊಂಡಿರ್ತಕ್ಕಂಥವ್ರನ್ನ ಇವರೇ ಬಿಡುಗಡೆಗೊಳಿಸಿ ಪ್ರತಿ ಏರಿಯಾಗಳಿಗೆ, ಹಳ್ಳಿಗಳಿಗೆ ಹೋಗಿ ನೀವು ಜನರನ್ನ ಜಾಗೃತಗೊಳಿಸಿ ಅನ್ನುವ ರೀತಿಯಲ್ಲಿ ಅವರು ಬಿಡುಗಡೆ ಮಾಡಿದ್ದಾರೆ. ಹೋರಾಟ ನಿಲ್ಲೋದಿಲ್ಲ, ಹೋರಾಟ ನಿರಂತರವಾಗಿರ್ತದೆ, ಬಟ್ ಸ್ವರೂಪ ಬದಲಾಗ್ತದೆ. ಎಲ್ಲರೂ ಕುಳಿತುಕೊಂಡಿದ್ವಿ, ನಮ್ಮನ್ನ ಇಲ್ಲಿ ಕುಳಿತುಕೊಂಡ್ರೆ ಆಗಲ್ಲ, ನೀವು ಪ್ರತಿ ಕೇರಿಗಳಿಗೆ ಹಳ್ಳಿಗಳಿಗೆ ಹೋಗಿ ಹೇಳ್ರಿ ಈ ವಿಷಯವನ್ನ ಅನ್ನೋ ರೀತಿ ಒಳಗಡೆ ಅವರು ನಮ್ಮನ್ನ ಇಲ್ಲಿಂದ ಎಬ್ಬಿಸಿ ಕಳಿಸಿದ್ದಾರೆ. ಖಂಡಿತವಾಗ್ಲೂ ಎದ್ದು ಹೋಗಿರ್ತಕ್ಕಂಥ ಇಲ್ಲಿಯ ಹೋರಾಟಗಾರರು ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಹೋರಾಟದ ಕ್ರಾಂತಿಯ ದೀಪಗಳನ್ನ ಹಚ್ತಾರೆ. ಆ ದೀಪಗಳು ಪ್ರಜ್ವಲಿಸ್ತವೆ. ಮುಂದಿನ ದಿನಮಾನದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಬದಲಾವಣೆ ಗಾಳಿ ಬೀಸ್ತದೆ. ಆ ಬದಲಾವಣೆ ಎಲ್ಲ ರೀತಿಯ ಬದಲಾವಣೆಗೂ ಕೂಡ ಕಾರಣ ಆಗ್ತದೆ. ಈ ವೈದ್ಯಕೀಯ ಕಾಲೇಜಿನ ಹೋರಾಟ ಜನರ ಹೋರಾಟ, ಜನರ ಹೋರಾಟವನ್ನು ಹತ್ತಿರ್ತಕ್ಕಂಥ ಹತ್ತಿಕ್ಕಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸರ್, ಹೋರಾಟಗಾರರು ಮುಖಂದಕರ ಬಂದು ಹೋರಾ ಒಂದು ಟೆಂಟ್ ಕಿತ್ತಾರ ಅಂದ್ರೆ ಇದು ಯಾವ ರೀತಿ ಯಾವ ಒಂದು ಬೇಜವಾಬ್ದಾರಿ ಅಂತ ಸರ್ ಇದು?
ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗಿರ್ತಕ್ಕಂಥದ್ದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಧ್ಯರಾತ್ರಿ ಒಂದು ಗಂಟೆಗೆ ಬಂದು ಅವ್ರನ್ನ ಎಬ್ಬಿಸಿ ನೀವು ಹೋಗ್ಬೇಕು ಇಲ್ಲಿಂದ, ನಾವು ಇದನ್ನ ಟೆಂಟ್ ಕಿತ್ಕೊಂಡು ಹೋಗ್ತೀವಿ ಅಂತೇಳಿ ಅವರೇ ತಮ್ಮ ಸಿಬ್ಬಂದಿಗಳನ್ನ ತೆಗೆದುಕೊಂಡು ಬಂದು ಅಮೂಲ್ಯವಾಗಿರ್ತಕ್ಕಂಥ ವಸ್ತುಗಳನ್ನ ಎತ್ತಾಕೊಂಡು ಹೋಗಿ ಯಾವ ಕೊಳಚೆ ಪ್ರದೇಶದಲ್ಲಿ ಅಥವಾ ಕೊಳಚೆ ವಸ್ತುಗಳಲ್ಲಿ ಒಗೆದಿದಾರೋ ಗೊತ್ತಿಲ್ಲ, ಅವುಗಳನ್ನ ಕೂಡಲೇ ತಂದು ಕೊಡಬೇಕು, ಹೋರಾಟಗಾರರ ಕ್ಷಮೆ ಕೇಳಬೇಕು, ಹೋರಾಟಗಾರರಿಗೆ ಗೌರವಯುತವಾಗಿ ನಡೆಸ್ಕೊಳ್ಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹವಾಗಿದೆ.
ಸರ್, ಹೋರಾಟಗಾರರ ಮೇಲೆ ಏನು ಕೈ ಮಾಡುವಂತದ್ದು ಏನಾರ ಆಗಿದೆ ಪೊಲೀಸರು?
ಆ ರೀತಿ ಯಾವುದೇ ರೀತಿ ಹೋರಾಟಗಾರರ ಮೇಲೆ ಕೈ ಮಾಡಿರ್ತಕ್ಕಂಥದ್ದು ಆಗಿಲ್ಲ. ನಾವು ಸುಮ್ನೆ ಹೇಳಕ್ ಆಗಲ್ಲ, ಯಾಕಂದ್ರೆ ಹೋರಾಟಗಾರರ ಮೇಲೆ ಕೈ ಮಾಡಿದ್ರೆ ನಾವು ಸುಮ್ನೆ ಇರಕ್ ಆಗಲ್ಲ. ವಿಜಯಪುರ ಜಿಲ್ಲೆಯಲ್ಲಿ ಜಿಲ್ಲೆಯ ಜನರಿಗೆ ನಾವು ಒಂದು ಸಂದೇಶ ಕೊಡ್ತೇವೆ, ಜನರೇ ನಿಮ್ಮ ಪರವಾಗಿ ನಡೆದಿರ್ತಕ್ಕಂಥ ಒಂದು ಸುದೀರ್ಘ ಒಂದು ನೂರ ಆರು ದಿನಗಳ ಹೋರಾಟವನ್ನ ಪಟ್ಟಭದ್ರ ಹಿತಾಸಕ್ತಿಗಳು ರಾತ್ರೋರಾತ್ರಿ ಕಿತ್ತು ಹೋದ್ರು ಕೂಡ ನೀವು ವಿಜಯಪುರ ಜಿಲ್ಲೆಯ ಜನ ಎದ್ದೇಳದೇ ಇದ್ರೆ ಮುಂದಿನ ದಿನಮಾನದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಸರ್ವಾಧಿಕಾರ ತಾಂಡವಾಡ್ತದೆ. ಈ ಸರ್ವಾಧಿಕಾರಕ್ಕೆ ನೀವೆಲ್ಲರೂ ಕೂಡ ಬಲಿಪಶು ಆಗ್ತೀರಿ. ಆ ಕಾರಣಕ್ಕಾಗಿ ನಿಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇನೆ, ಬನ್ನಿ ನಮ್ಮ ವೈದ್ಯಕೀಯ ಕಾಲೇಜು ಸ್ಥಾಪನೆಯವರೆಗೂ ಹೋರಾಟ ಮಾಡೋಣ, ಹೋರಾಟಗಾರರ ಜೊತೆಲಿ ಕೈ ಜೋಡಿಸೋಣ. ಇದು ನಿಮ್ಮ ಹೋರಾಟ, ನೀವೆಲ್ಲರೂ ಕೂಡ ಮುಂದಿನ ದಿನಮಾನದಲ್ಲಿ ನಿಮ್ಮ ನಿಮ್ಮ ಇರುವ ಸ್ಥಳಗಳಲ್ಲಿ ಹೋರಾಟವನ್ನು ಮುಂದುವರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಕೂಡ ಮಾಡ್ಕೊಳ್ತೇನೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಶ್ರೀನಾಥ್ ಪೂಜಾರಿ ಅಂತ.
Thank you sir. Sir, ನಿನ್ನೆ ದಿನ ರಾತ್ರಿ ಆಗ್ತದೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಹೋರಾಟ ಕುಳಿತಾಗ ರಾತ್ರಿ ಒಂದ್ ಗಂಟೆಗೆ ಬಂದು ಪೊಲೀಸರು ಟೆಂಟ್ ಅನ್ನು ಎಲ್ಲ ಕಿತ್ತಿದ್ದಾರೆ ಸರ್. ತಾವು ನ್ಯಾಯವಾದಿಗಳಾಗಿ ಏನ್ ಹೇಳಕ್ ಇಷ್ಟಪಡ್ತೀವಿ ಸರ್?
ನೋಡಿ, ನಿನ್ನೆ ದಿವಸ ನಾನು ನಮ್ಮ ಶಿವಣಿ ಗ್ರಾಮಕ್ಕೆ ಹೋಗಿದ್ದೆ ಒಂದು ಮದುವೆ ಪ್ರಯುಕ್ತ. ರಾತ್ರಿ ಹನ್ನೊಂದು ಗಂಟೆ ಬರುವ ಸಮಯದಲ್ಲಿ ನಮ್ಮ ಹೋರಾಟಗಾರರು ಇಲ್ಲಿ ಹೋರಾಟದಲ್ಲಿ ನಿರತರಾಗಿದ್ರು. ಆಮೇಲೆ ನಾನು ಬೆಳಗ್ಗೆ ಎದ್ದು ನೋಡುತ್ತನ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಈ ಯೂಟ್ಯೂಬ್ ನಲ್ಲಿ ಮತ್ತು ರಾತ್ರಿ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಬಂದು ಈ ಹೋರಾಟ ಸ್ಟೇಜ್ ಅನ್ನು ಕಿತ್ತಾಕಿದ್ದಾರೆ ಅಂತ ಸುದ್ದಿ ತಿಳಿದು ನನಗೆ ಆಘಾತವಾಯಿತು. ನಾವು ಆಗಲೇ ಫೇಸ್ಬುಕ್ ಲೈವ್ ಬಂದು ಮತ್ತು ಕೆಲವೊಂದು ಯೂಟ್ಯೂಬ್ ಚಾನೆಲ್ಗಳಿಗೆ ಮುಖಾಂತರ ಜನರಿಗೆ ಆಗ್ರಹ ಪಡಿಸಿದೆ. ಇದು ಪ್ರಜಾಪ್ರಭುತ್ವ ಕೊಗ್ಗೊಲೆ ಆದ ಹೋರಾಟ ಮಾಡುವುದು ಸಂವಿಧಾನಕ್ಕೆ ಹಕ್ಕು. ಇದಕ್ಕೆ ಯಾರ್ದು ಪರ್ಮಿಷನ್ ಅವಶ್ಯಕತೆ ಇಲ್ಲ ಮತ್ತು ಇದಕ್ಕೆ ಯಾರ ಅಡಚಣೆ ಮಾಡ್ತಿದ್ರೆ ಪೊಲೀಸ್ ಸಿಬ್ಬಂದಿ ಬಂದು ಇದ್ರ ಸುರಕ್ಷಣೆ ಮಾಡಬೇಕು. ಅವರೇ ರಕ್ಷಣೆ ಕೊಡೋದಂತ ಪೊಲೀಸ್ ನಮ್ಮ ಸಿಬ್ಬಂದಿಗಳು ಅವರೇ ಬಂದು ಇವತ್ತು ಕಿತ್ತು ಒಗೆದಿದ್ದಾರೆ ಅಂದ್ರೆ, ನನಗೆ ಸುಮಾರು ಹದಿನೈದು ವರ್ಷದ ಹಿಂದೆ ಒಂದು ಆ ದಿಲ್ಲಿಯಲ್ಲಿ ಒಂದು ಹೋರಾಟ ನಡೆದಿತ್ತು. ಅವಾಗ ಬಾಬಾ ರಾಮದೇವ್ ಇವರು ಹೋರಾಟದಲ್ಲಿ ಪಾಲ್ಗೊಂಡಾಗ ಆ ಹೋರಾಟ ಸಹಿತ ಇದೇ ತರ ಪೊಲೀಸರು ಬಂದು ಕಿತ್ತು ಒಗೆದಿದ್ರು. ಅವಾಗ ಮ್ಯಾಕ್ಸಿಯನ್ನು ಧರಿಸ್ಕೊಂಡು ಬಾಬಾ ರಾಮದೇವ್ ಅವರು ಹೋದ ನಂತರ ಅವಾಗಿನ ಯು ಪಿ ಎ ಸರ್ಕಾರ ಇನ್ನುವರೆಗೆ ಕೇಂದ್ರದಲ್ಲಿ ಬರ್ಲಿಕ್ಕೆ ತಯಾರಿಲ್ಲ ಅನ್ನುವುದನ್ನು ಸರ್ಕಾರ ಮೊದಲು ತಿಳಿದುಕೋಬೇಕು. ಹೋರಾಟಗಾರ ಹತ್ತಿಕ್ಕುದು ಇದು ಬಹಳ ಮಹಾ ಅಪರಾಧ. ಯಾಕಂದ್ರೆ ನಿಮ್ಮ ಸರ್ಕಾರಕ್ಕೆ ಆಗಲಿ, ಜಿಲ್ಲಾಡಳಿತಕ್ಕೆ ಆಗಲಿ, ಪೊಲೀಸ್ ಅಧಿಕಾರಿಗಳಿಗೆ ಆಗಲಿ ಯಾವುದು ಹಕ್ಕಿಲ್ಲ. ನೀವು ಹೋರಾಟಗಾರರಿಗೆ ರಕ್ಷಣೆ ಕೊಡಬೇಕಾಗಿತ್ತು. ತಾವು ಏಕಾಏಕಿ ರಾತ್ರಿ ರಾತ್ರೋ ರಾತ್ರಿ ಬಂದು ಹೋರಾಟಗಾರರಿಗೆ ತಾವು ಅಲ್ಲಿ ಎಬ್ಬಿಸಿ ಆ ಸ್ಟೇಜ್ ಅನ್ನು ಕಿತ್ತು ಹಾಕ್ತೀರ ಅಂತಂದ್ರೆ ಇನ್ನು ಪ್ರಜಾಪ್ರಭುತ್ವ ನಾವು ಬಿಜೆಪಿಗೆ ನಾವು ಕೇಂದ್ರ ಸರ್ಕಾರಕ್ಕೆ ದೂರ್ತಿದ್ದೆವು, ಸಂವಿಧಾನ ಎಲ್ಲ ಉಳಿಸ್ತಾ ಇಲ್ಲ, ಎಲ್ಲ ನಾಶ ಮಾಡ್ತಾ ಇದ್ದ ಅಂತೆ. ಆದ್ರೆ ಇವತ್ತು ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಇವತ್ತು ನಾನು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ನಗರ ಶಾಸಕರ ಮಾತನ್ನು ಕೇಳಿ ಇವತ್ತು ಯಾರು ಇವತ್ತು ಈ ನಮ್ಮ ಹೋರಾಟಗಾರರು ಹತ್ತಿಕ್ಕಿಕ್ಕುವ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟಪಡಿಸಬೇಕು ಸರ್ಕಾರ. ಮತ್ತು ಈಗೇನ್ ರಾತ್ರಿ ಬಂದು ನಮ್ಮ ಹೋರಾಟಗಾರರ ವೇದಿಕೆಯನ್ನು ತೆಗೆದು ಹಾಕಿದ್ದಾರೆ, ಅದು ಮರುಸ್ಥಾಪನೆ ಮಾಡ್ಬೇಕಂತ ನಾನು ಈ ಮೂಲಕ ಜಿಲ್ಲಾಡಳಿತಕ್ಕೆ ಆಗ್ರಹ ಪಡಿಸ್ತೇನೆ.
ಸರ್, ಮರುಸ್ಥಾಪನೆ ಆಗ್ಲಿಕ್ಕೆ ಮುಂದಿನ ಹೋರಾಟ ಯಾವ ತರ ಇರ್ತದೆ?
ಈ ಹೋರಾಟ ನಿಲ್ಲಾಗಿಲ್ಲ. ಯಾವ ತನಕ ಸರ್ಕಾರ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡ್ತೀವಿ ಅನ್ನುವ ತನಕ ಈ ಸರ್ಕಾರ ನಿಲ್ಲಂಗಿಲ್ಲ. ನಾವು ಎಲ್ಲಿ ಬೇಕಾದ್ರೂ ರೋಡ್ ನಲ್ಲಿ ಕೂತು ಹೋರಾಟ ಮಾಡ್ತೀವಿ. ಅಂಬೇಡ್ಕರ್ ಇವರ ಈ ಸ್ಟ್ಯಾಚು ಮುಂದೆ ಇಲ್ಲೇ ಕುಂತು ಬಿಡ್ತೀವಿ ನಾವು. ನಮ್ಗೆ ಹೋರಾಟ ಮಾಡ್ಲಿಕ್ಕೆ ಇದೇ ಬೇಕು, ಜಾಗ ಅದೇ ಬೇಕಂತಿಲ್ಲ. ಆದ್ರೆ ಇವತ್ತು ನೀವು ಸ್ಟೇಜ್ ಅನ್ನು ಕಿತ್ತು ಒಗೆದಿದ್ದಿರೋದ ಇದು ಮಹಾ ಅಪರಾಧ ಮಾಡಿದ್ದೀರಿ. ಇದು ಸರಿಪಡಿಸುವಂತ ಕೆಲಸ ಮಾಡ್ಬೇಕು. ನಮ್ಮ ಆರು ಹೋರಾಟಗಾರರಿಗೆ ಜೈಲ್ ಒಳಗೆ ಹಾಕಿದಿರಿ, ನಾವು ಬೇಲ್ ಹಾಕ್ಲಕ್ ಹೋಗಿಲ್ಲ, ನೀವೇ ಅವ್ರಿಗೆ ಬಿಡುಗಡೆ ಮಾಡ್ಬೇಕು.
ಯಾಕಂತಂದ್ರೆ ತಪ್ಪು ಏನ್ ಮಾಡಿದ್ದಾರೆ ಹೋರಾಟ ಏನ್ ಹೋರಾಟಗಾರರು ಏನ್ ತಪ್ಪು ಮಾಡಿದ್ದಾರೆ ಅಂತ ನೀವು ಎಫ್ ಐ ಆರ್ ಮಾಡ್ತೀರಿ, ಅವ್ರಿಗೆ ಜೈಲಿಗೆ ಹಾಕ್ತೀರಿ. ಏನ್ ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾಳು ಮಾಡಿದ್ರ? ಕೇವಲ ಸಚಿವರಿಗೆ ಮನೆಗೆ ಹೋಗಿ ಅಲ್ಲಿ ಹೋರಾಟ ಅಂದ್ರೆ ಸಚಿವರ ನಾಲೆಜ್ಗೆ ಬರ್ಲಿ, ಇನ್ನಿಷ್ಟು ತೀವ್ರತೆ ಪಡ್ಲಿ ಅಂತ ಹೇಳಿ ಅವ್ರ ಮನೆ ಮುಂದೆ ಹೋಗಿ ಹೋರಾಟ ಮಾಡಿದಕ್ಕಾಗಿ ಅವ್ರಿಗೆ ಬರಷ್ಟು ಬಂಧನ ಮಾಡಿ ಜೈಲಿಗೆ ಹಾಕ್ತೀರಿ. ಇದು ಯಾವ ನ್ಯಾಯ ಅಂತ ನಾವು ಇವತ್ತು ಈ ಹೋರಾಟ ಯಾವತ್ತ ಅದು ನಿಲ್ಲಂಗಿಲ್ಲ, ಇದು ಮುಂದುವರಿಯುತ್ತೆ ಅಂತ ಹೇಳಕ್ ಬಯಸ್ತೇನೆ.
ಸರ್, ನಿಮ್ಮ ಹೆಸರು?
ಎಂ ಎ ಬಗಲಿ ವಕೀಲರು, ಬಿಜಾಪುರ.
Thank you sir.
ಈ ನೂರ ಆರು ದಿನಗಳ ನಿರಂತರ ಹೋರಾಟದಲ್ಲಿ ಪಾಲ್ಗೊಂಡಂತ ಹಿರಿಯ ಹೋರಾಟಗಾರನನ್ನ ನಿನ್ನೆ ಸರ್ಕಾರ ಬಂಧಿಸಲಿಕ್ಕೆ ಏನು ಕುಮ್ಮಕ್ಕು ಕೊಟ್ಟು ಪೊಲೀಸರಿಂದ ಬಂಧಿಸ್ ಬಂಧನ ಮಾಡಿಸಿದ್ದಾರೆ. ಅದನ್ನ ನಾವು ಮೊದಲು ಖಂಡನೆ ಮಾಡ್ತೇವೆ. ಈ ಕಾಂಗ್ರೆಸ್ನವರು ರೈಲ್ ಬಿಕ್ಕಗಯ ತೇಲ್ ಬಿಕ್ಕಗಯ ಬಿಕಾ ಹವಾಯಿ ಅಡ್ಡ ಅಂತ ಹೇಳಿ ಆಡ್ಕೋ ತಿರ್ಗಾಡ್ತಾರೆ. ನೀವೇನ್ ಮಾಡ್ಲತ್ತೀರಿ? ಸರ್ಕಾರಿ ಕಾಲೇಜ್ ಖಾಸಗಿಯವರು ಮಾಡ್ಲತ್ತೀರಿ, ಮಾರ್ಲತ್ತೀರಿ. ಆ ಅಲ್ಲಿ ವೈದ್ಯಕೀಯ ಕಾಲೇಜ್, ಸರ್ಕಾರಿ ವೈದ್ಯಕೀಯ ಕಾಲೇಜ ಸರ್ ಖಾಸಗಿಯವರು ನೀವು ಮಾರಾಟ ಮಾಡ್ಲತ್ತೀರಿ. ಆ ನಮ್ಮದು ಏನ ನಮ್ಮ ಜನರ ಆರೋಗ್ಯ ಭಾಗ್ಯ ಇತ್ತಲ್ಲ, ಅದನ್ನ ಸುಧಾರಿಸಿತ್ತು ಸರ್ಕಾರಿ ಇದ್ರ ಮೆಡಿಕಲ್ ಕಾಲೇಜ್ ಬಂದ್ರೆ. ಈಗ ಆರೋಗ್ಯ ಭಾಗ್ಯನು ನೀವು ಮಾರಾಟ ಮಾಡ್ಲತ್ತೀರಿ ಜನರದ್ದು, ಅಂದ್ರೆ ಜನರಿಗೆ ಮಾರಾಟ ಮಾಡ್ಲತ್ತೀರಿ ನಂಗಾಗ್ಯದ. ಅದಕ್ಕೆ ಸರ್ಕಾರ ಇದನ್ನ ಏನ್ ಕಿಡಿ ಹೊತ್ತ್ಯದ ಈಗ ಇದನ್ನ ಜಲ್ದಿ ಆರಿಸಿದ್ರ ಚಲೋ ಅದ. ಇದು ಇಲ್ಲಿಲ್ಲಪ್ಪ ಅಂತಂದ್ರ ಬಹಳ ಆ ಅದೇನದು ಹೇಳಕ್ ಸಾಧ್ಯ ಇಲ್ಲ, ಅಷ್ಟು ಉಗ್ರ ರೂಪ ತಾಳ್ತದೆ ಇದು. ಅದಕ್ಕೆ ದಯಮಾಡಿ ಈಗೇನ್ ನಮ್ಮ ಹೋರಾಟಗಾರರ ಮೇಲೆ ಏನ್ ಕೇಸ್ ದಾಖಲೆ ಮಾಡಿದಾರ ಅದನ್ನ ಮರಳಿ ಪಡಿಬೇಕು, ಹಿಂಪಡಿಬೇಕು, ಆಮೇಲೆ ಅವ್ರಿಗೆ ಬೇಗ ಬಿಡುಗಡೆಗೊಳಿಸ್ಬೇಕಂತ ಹೇಳಿ ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಇಲ್ಲ, ಅದು ಏನಾಗ್ಯದ ನಿಜ ಸ್ಥಿತಿ ಘಟನೆಯನ್ನ ನಮಗ ಅದನ್ನ ಇನ್ನೂ ತನ ಇಲ್ಲ. ಯಾಕಂದ್ರೆ ನಾನು ಕೊರೆಗಾಂವ್ಗೆ ಹೋಗಿದ್ದೆ, ಇವತ್ತು ಮುಂಜಾನೆ ಬಂದಿನಿ. ಅದ್ರ ಬಗ್ಗೆ ವಿಚಾರ ಮಾಡಿ ಅದ್ರ ಬಗ್ಗೆ ಏನ್ ಅನ್ನೋದು ನಿರ್ಧಾರ ಕೈಗೊಳ್ತೀವಿ.
ಸರ್, ಇನ್ನೊಂದೇನಪ್ಪ, ಸರ್ಕಾರದಲ್ಲಿ ಪ್ರತಿಯೊಂದು ಏನ್ ಕೇಳ್ಕೊ ಹಣ ಇಲ್ಲ ಹಣ ಇಲ್ಲ ಅಂತಾರೆ. ಯಾಕೆ ಸರ್ ಈ ತರ ಪ್ರಾಬ್ಲಮ್?
ಸರ್ಕಾರ ಹಣ ಎಲ್ಲ ಎಂ ಎಲ್ ಎಗಳು ಎಂ ಪಿಗಳು ನುಂಗಿ ಕೂತಾರೆ ಇವ್ರು. ಕಾಂಗ್ರೆಸ್ ಸರ್ಕಾರದವರು, ಬಿಜೆಪಿ ಅವರು ಅವ್ರು ನುಗ್ತಾರೆ, ಇವ್ರು ನುಗ್ತಾರೆ. ಮತ್ತೆ ರೊಕ್ಕ ಅವ್ರ ಎಲ್ಲ ಒಯ್ದು ಅವ್ರ ಮನ್ಯಾಗ ಅದಾವ. ರೇಡ್ ಮಾಡ್ಲಿ ಅವರು, ಆ ಎಲ್ಲ ರೊಕ್ಕ ಹೊರಗೆ ಬರ್ತಾವ.
ಸರ್, ಪ್ರತಿಯೊಬ್ಬರು ಎಲ್ಲಿ ಕೇಳಿದ್ರು ಸುದ್ದಿ ಯಾವುದೇ ಒಂದು ರೀತಿಯಲ್ಲಿ ನಾವು ಗ್ಯಾರಂಟಿ ಕೊಟ್ಟು ಗ್ಯಾರಂಟಿ ಕೊಟ್ಟು ಐದು ಗ್ಯಾರಂಟಿ ಕೊಟ್ಟು ಪಂಚ ಗ್ಯಾರಂಟಿ ಕೊಟ್ಟು ಬರೀ ಹೇಳ್ತಾರಲ್ಲ ಅವರು.
ಈಗ ನಮ್ಮ ಆರೋಗ್ಯದ ಗ್ಯಾರಂಟಿ ಹಾಳು ಮಾಡ್ಲಕತ್ತೀರಲ್ರಿ, ಮಾರಾಟ ಮಾಡ್ಲತ್ತೀರ, ಅದನ್ನ ಮಾಡ್ಬೇಡ್ರಿ ಸರ್ಕಾರ ಕೇಳತ್ತೀವಿ ನಾವು.
ಸರ್
ಜಿತೇಂದ್ರ ಕಾಂಬ್ಳೆ.
ಸರ್, ಇವತ್ತು ಒಂದು ನೂರ ಏಳನೇ ದಿವಸ ಆಯ್ತು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕಂತ ಧಾರ್ಮಿಕ ಸ್ಟೂಡೆಂಟ್ ಈ ಹೋರಾಟಗಾರರು ಚದರಿಸ್ಬೇಕಂತ ರಾತ್ರಿ ರಾತ್ರಿ ಬಂದು ಪೊಲೀಸ್ ಅಧಿಕಾರಿಗಳು ಟೆಂಟ್ ಕಿತ್ತು ಎಲ್ಲ ಮಾಡಿದಾರೆ ಸರ್. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನ್ ಸರ್?
ಸರ್, ಇದು ನಾನಿವತ್ತು ದುಃಖದಿಂದ ಹೇಳ್ಬೇಕು, ಇಲ್ಲ ನಾವು ಇವತ್ತು ಹೋರಾಟ ನೂರ ಏಳು ದಿನ ಮಾಡಿದೀವಿ ಅಂತೇಳಿ ಇವತ್ತು ಇಡೀ ಇತಿಹಾಸವನ್ನು ಸೃಷ್ಟಿಸಿದಂತ ಹೋರಾಟ ಅಂತ ಹೇಳ್ಬೇಕು. ನನ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಪ್ಪ ಅಂತಂದ್ರೆ ಈ ವ್ಯವಸ್ಥೆ ಇವತ್ತು ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಹೋರಾಟ ಮಾಡ್ಲಿಕ್ಕೆ ಇವತ್ತು ಜನಸಮುದಾಯಕ್ಕೆ ಹಕ್ಕು ಇವತ್ತು ಮೊಟಕುಗೊಳಿಸ್ತಾ ಇದಾರ ಅಂತಕ್ಕಂಥದ್ದು ಇವತ್ತು ನಾನು ಇವತ್ತು ಈ ಜನತಾ ಸಮುದಾಯ ಮತ್ತು ಅಧಿಕಾರಿಗಳಿಗೆ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಕಾನೂನುಬದ್ಧವಾಗಿ ನಾವು ಸರ್ಕಾರದ ನಿಯಮಗಳ ಅನುಸಾರ ಇವತ್ತು ಸುಮಾರು ಮೂರು ತಿಂಗಳಿಂದ ಇವತ್ತು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಶಾಂತಿಯುತವಾಗಿ, ಶಾಂತಿಯುತ ಸಂಯಮದಿಂದ ಇವತ್ತು ಯಾರೋ ಒಂದು ಸಾರ್ವಜನಿಕ ಆಸ್ತಿ ಹಾಳು ಮಾಡದೆ ಇರ್ತಕ್ಕಂಥ ಒಂದು ಹೋರಾಟ ಅಂತಂದ್ರೆ ಅದು ವಿಜಯಪುರ ಜಿಲ್ಲೆಯ ಒಂದು ಸರ್ಕಾರಿ ಮೆಡಿಕಲ್ ಹೋರಾಟ ಅಂತೇಳಿ ಇಡೀ ರಾಜ್ಯಕ್ಕೆ ಇವತ್ತು ಇತಿಹಾಸ ಆಗಿರ್ತಕ್ಕಂಥದ್ದು. ಆದ್ರೆ ನಿನ್ನೆ ದೌಡಾಯಿಸಿ ರಾತ್ರಿ ರಾತ್ರಿನೇ ಹೋರಾಟದಲ್ಲಿ ಅರೋ ರಾತ್ರಿ ಧರಣಿ ಮಾಡ್ತಿರ್ತಕ್ಕಂಥ ಎಲ್ಲಾ ಜನದ ಸಮುದಾಯನ ಇವತ್ತು ಒಕ್ಕಲೋಡಿಸಿ ಇವತ್ತು ಹೋರಾಟಗಾರರ ಮೇಲೆ ಇವತ್ತು ದಾಳಿ ಮಾಡ್ತಕ್ಕಂಥದ್ದು, ಅವರ ಹೋರಾಟವನ್ನು ಹತ್ತಿಕ್ಕತಕ್ಕಂಥದ್ದು, ನಾವು ಎಲ್ಲ ಜನಸಮುದಾಯ ಕಡೆ ದುಡ್ಡನ್ನು ಕಲೆಕ್ಟ್ ಮಾಡಿ ಒಂದು ಟೆಂಟ್ ಅನ್ನು ಹೊಡೆದು ನೂರ ಏಳು ದಿನ ಮಾಡ್ತಕ್ಕಂಥ ಹೋರಾಟದ ಒಂದು ಟೆಂಟ್ ಅನ್ನ ಮೊಟಕುಗೊಳಿಸಿರ್ತಕ್ಕಂಥದ್ದು, ಅಲ್ಲಿ ನಮ್ಮ ದವಸ ಧಾನ್ಯಗಳನ್ನ ಹಾಳು ಮಾಡಿರ್ತಕ್ಕಂಥದ್ದು, ಅಲ್ಲಿ ನಮ್ಮ ಇರ್ತಕ್ಕಂಥ ಎಲ್ಲ ಹೋರಾಟದ ದಾಖಲೆಗಳಾಗಿರ್ಬೋದು, ಪೇಪರ್ ಸ್ಟೇಟ್ಮೆಂಟ್ ಗಳಾಗಿರ್ಬೋದು, ಎಲ್ಲವನ್ನು ಇವತ್ತು ತಗೊಂಡೋಗಿ ಇವತ್ತು ಎಲ್ಲಿ ಒಗೆದಿದ್ದಾರೋ ಗೊತ್ತಿಲ್ಲ. ಈ ಹೋರಾಟವನ್ನ ಸಂಪೂರ್ಣವಾಗಿ ತಮ್ಮ ಒಂದು ರಾಜಕೀಯ ಹಿತಾಸಕ್ತಿಗಾಗಿ ಸರ್ಕಾರದ ಒಂದು ವ್ಯವಸ್ಥೆಯನ್ನ ಅವರು ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಇವತ್ತು ಮುಚ್ಚಿಗಿಟ್ಟುಕೊಳ್ಳುವಂತ ಒಂದು ಉದ್ದೇಶದೊಂದಿಗೆ ಇವತ್ತು ಇಡೀ ಜಿಲ್ಲೆಯ ಒಂದು ಜನ ಸಮುದಾಯದ ಹೋರಾಟವನ್ನ ಇವತ್ತು ಹತ್ತಿಕ್ಕಿದ್ದಾರೆ. ಅದನ್ನ ನಾವು ಇವತ್ತು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ನೀವು ಮೊಟಕುಗೊಳಿಸ್ತಾ ಇರ್ತಕ್ಕಂಥದ್ದು ಕೇವಲ ಒಂದು ಹೋರಾಟವನ್ನಲ್ಲ, ಈ ನಾಡಿನ ಮತ್ತು ಈ ಜಿಲ್ಲೆಯ ಒಂದು ಜನ ಸಮುದಾಯದ ಆರೋಗ್ಯದ ಒಂದು ವ್ಯವಸ್ಥೆಯನ್ನ ಇವತ್ತು ಹತ್ತಿಕ್ತಾ ಇದ್ದಾರೆ ಅಂತೇಳಿ ನೇರವಾಗಿ ಇವತ್ತು ಜಿಲ್ಲಾಡಳಿತಕ್ಕೆ ಮತ್ತು ಸಂಬಂಧಪಟ್ಟಂತ ಇಲಾಖೆಗೆ ನಾವು ಇವತ್ತು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ.
ಸರ್, ರಾತ್ರೋರಾತ್ರಿ ಬಂದು ಟೆಂಟ್ ತೆಗೆಯಂತ ಅವಶ್ಯಕತೆ ಇತ್ತು ಇವರಿಗೆ?
ಸರ್, ಇವತ್ತು ಈ ಟೆಂಟ್ ತೆಗೆಯುವಂತ ಅವಶ್ಯಕತೆ ಬರೋದೇ ಇಲ್ಲ ಸರ್. ಯಾಕಪ್ಪ ಅಂತಂದ್ರೆ ಸುಮಾರು ನೂರ ಏಳು ದಿನಗಳಿಂದ ಹೋರಾಟ ಮಾಡಿದ್ದೀವಿ. ಯಾರಿಗಾದ್ರೂ ಯಾರಿಗಾದ್ರೂ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಈ ವ್ಯವಸ್ಥೆಗೆ ಇವತ್ತು ನಾವು ಏನಾದ್ರೂ ತೊಂದರೆ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಯಾರ್ಯಾರು ಇವತ್ತು ಆ ಸಾಕ್ಷಿ ಸರ್ಕಾರದ ಆಸ್ತಿಗಳನ್ನ ಹಾಳು ಮಾಡಿರ್ತಕ್ಕಂಥ ನಮ್ಮಿಂದ ಯಾವುದೇ ಒಂದು ದುರುದ್ದೇಶ ಇರ್ಲಿಲ್ಲ, ಯಾವುದು ಕೂಡ ಆಗಿಲ್ಲ ಇಲ್ಲಿವರೆಗೂ. ಆದ್ರೂ ಕೂಡ ಈ ಒಂದು ಶಾಂತ ರೀತಿಯಾದಂತ ಒಂದು ಹೋರಾಟವನ್ನ, ನ್ಯಾಯಬದ್ಧವಾಗಿರ್ತಕ್ಕಂಥ ಒಂದು ಹೋರಾಟ ಇವತ್ತು ಮೊಟಕುಗೊಳಿಸ್ತಾ ಇದ್ದಾರೆ ಅಂತಂದ್ರೆ ಇವರ ಇಚ್ಛಾಶಕ್ತಿ ಏನಿರ್ಬೇಕು, ಇವರ ಏನು ವಿಚಾರವನ್ನು ಇರ್ಬೇಕು, ಇವತ್ತು ಇಡೀ ಜಿಲ್ಲೆಯ ಜನತೆ ನೋಡ್ತಾ ಇದೆ. ಅದಕ್ಕಾಗಿ ನಮ್ಮ ಹೋರಾಟವನ್ನ ಮಾತ್ರ ನೀವು ಇವತ್ತು ಮೊಟಕುಗೊಳಿಸಿರ್ಬೋದು, ನಮ್ಮ ಹೋರಾಟದ ಒಡನಾಡಿಗಳನ್ನ ನೀವು ಇವತ್ತು ಬಂಧಿಸಿರ್ಬೋದು. ಆದ್ರೆ ಸಾವಿರಾರು ಒಡನಾಟಿಗಳು ನಾವು ಇವತ್ತು ಚಿರ ಚಿರವಾಗಿದ್ದೀವಿ. ಈ ಹೋರಾಟವನ್ನ ಇನ್ನೂ ನಾಡಿನಾದ್ಯಂತ ದೇಶದ ಅಂತ ಪಸರಿಸ್ತಾ ಇದೀವಿ. ನಾವು ಜೀವನ ಹೋದ್ರು ಕೂಡ, ನೀವು ಏನೇ ಮಾಡಿದ್ರು ಕೂಡ ನಮ್ಮ ಹೋರಾಟ ಇವತ್ತು ಮೊಟಕುಗೊಳಿಸಲಿಲ್ಲ. ಇವತ್ತಿನಿಂದ ನಮ್ಮ ಹೋರಾಟ ಇನ್ನೂ ಕ್ರಾಂತಿ ಕಿಡಿಯಾಗಿ ಇವತ್ತು ಬೆಳಕು ಕೊಡ್ತಾ ಇದೀವಿ. ನಾವು ಇಡೀ ಜಿಲ್ಲೆಯಾದ್ಯಂತ ಪಸರಿಸ್ತಿದ್ದೀವಿ ಅಂತ ಮತ್ತೊಮ್ಮೆ ತಮಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಅಕ್ಷಯ್ ಕುಮಾರ್, ದಲಿತ ವಿದ್ಯಾರ್ಥಿ ಪರಿಷತ್, ವಿಜಯಪುರ.